ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಇವತ್ತು ನಮ್ಮ ಗಿಡಗಳಿಗೆ ಒಂದು ಲಿಕ್ವಿಡ್ fertilizer ಮಾಡ್ತಾಯಿದ್ದೀನಿ. ಅದು ಹಾಕೋದ್ರಿಂದ ಅದು ಹಾಕೋದ್ರಿಂದ ಚೆನ್ನಾಗಿ ಚಿಗುರು ಬರುತ್ತೆ ಗಿಡಗಳಲ್ಲಿ, ಚೆನ್ನಾಗಿ ಗ್ರೋತ್ ಆಗಿ ಚೆನ್ನಾಗಿ ಮೊಗ್ಗು ಬಂದು ಹೂವು ಬಿಡುತ್ತೆ. ಅದೇ ಲಿಕ್ವಿಡ್ ಏನಪ್ಪ ಅಂದರೆ ಬೆಟ್ಟದ ನೆಲ್ಲಿಕಾಯಿಯಿಂದ ಮಾಡೋದು. ನಾನೇನು ಬೆಟ್ಟದ ನೆಲ್ಲಿಕಾಯಿಯನ್ನು ಇದಕ್ಕೋಸ್ಕರ ತಗೊಬಂದಿಲ್ಲ, ತುಳಸಿ ಪೂಜೆಗೆ ತಂದಿದ್ನಲ್ವ ಬೆಟ್ಟದ ನೆಲ್ಲಿಕಾಯಿ ಗಿಡನ, ಅದರಲ್ಲಿದ್ದದ್ದು ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಗಿಡಗಳಿಗೆ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಹಚ್ಕೋಬೇಕು. ಅದರಲ್ಲಿ ದಪ್ಪ ಬೀಜ ಇರುತ್ತೆ, ಸ್ವಲ್ಪ ಹಚ್ಚಕ್ಕೆ ಹಿಂಸೆ ಆಗುತ್ತೆ, ನಿಧಾನಕ್ಕೆ ನೋಡ್ಕೊಂಡು ಹಚ್ಕೊಳ್ಳಿ. ಸಣ್ಣ ಸಣ್ಣಗೆ ಹಚ್ಕೊಂಡು ಇದನ್ನು ಮಿಕ್ಸಿಗೆ ಹಾಕೋ ರುಬ್ಬಬೇಕು. ನೋಡಿ, ಹಿಂಗೆ ಎಲ್ಲ ಬೀಜ ಇರುತ್ತೆ, ಆ ಬೀಜ ಎಲ್ಲ ತೆಗ್ದಾಕ್ಬಿಡಿ, ಇಲ್ಲಾಂದರೆ ಮಿಕ್ಸಿ ಹಾಳಾಗ್ಬಿಡುತ್ತೆ. ಇದನ್ನು ರುಬ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ರುಬ್ಕೊಂಡು ಅದೆಲ್ಲ ಚೆನ್ನಾಗಿ ಪುಡಿ ಆದಮೇಲೆ ಹಿಂಗೆ ನೈಸಕ್ಕೆ ರುಬ್ಕೋಬೇಕು. ರುಬ್ಕೊಂಡು ಒಂದು ಬೌಲ್ಗೆ ಹಾಕೊಳ್ಳಿ ಎಲ್ಲನೇ. ಚೆನ್ನಾಗಿ ಮಿಕ್ಸಿಲಿ ಇರುತ್ತಲ್ವ ನೀರು ಎಲ್ಲ ಚೆನ್ನಾಗಿ ಮಿಕ್ಸಿಲಿರೋದೆಲ್ಲ ತಗೊಂಡು ತೊಳ್ಕೊಂಡು ಬೌಲ್ಗೂ ಹಾಕೊಳ್ಳಿ. ನಿಮ್ಮ ಹತ್ರ ಏನಾರು ಪ್ಲ್ಯಾಸ್ಟಿಕ್ ಡಬ್ಬ ಇರೋದಿದ್ದರೆ ಮುಚ್ಚಳ ಇರೋದು ಹಾಕೊಂಡು ಅದಕ್ಕೆ ಮುಚ್ಚಳ ಹಾಕಿ ಇಟ್ಕೊಳ್ಳಿ. ಒಂದು ಆರರಿಂದ ಎಂಟು ಗಂಟೆ ಟೈಮ್ ಹಾಗೆ ಬಿಡಿ ಅದನ್ನು. ಚೆನ್ನಾಗಿ ಅದೆಲ್ಲ ಹುಳಿ ಬರುತ್ತೆ. ಅದರೊಳಗೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಆರ್ಗಾನಿಕ್ ಬೆಲ್ಲ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಬೆಲ್ಲನೇ ಹಾಕಿ. ನಾನು ಮನೇಲಿ ಖಾಲಿಯಾಗಿಬಿಟ್ಟಿತ್ತು, ಅದರಿಂದ ಇದನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಡಬ್ಬಕ್ಕೆ ಇಟ್ಕೊಂಡು ಮುಚ್ಚಳ ಹಾಕಿಟ್ಬಿಡಿ. ಅದನ್ನು ಪುನಃ ಬೆಳಗ್ಗೆಗೆ, ರಾತ್ರಿ ಮಾಡಿಟ್ಟರೆ ಬೆಳಗ್ಗೆಗೆ ಹಾಕೊಳ್ಳಿ, ಇಲ್ಲ ಬೆಳಗ್ಗೆ ಮಾಡಿದ್ರೆ ಸಂಜೆ ಹಾಕಿ ಗಿಡಕ್ಕೆ ಹಾಕೊಂಡು. ನಾನು ಒಂದು ಇದಕ್ಕೊಂದು ಹತ್ತು ಲೀಟ್ರ್ ನೀರು ಹಾಕ್ಕೊಂಡಿದ್ದೀನಿ. ಹತ್ತು ಲೀಟ್ರ್ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿ ಗಿಡಕ್ಕೆ ಹಾಕಬೇಕು. ನಿಮ್ಮ ಹತ್ರ ಏನಾರು ಇನ್ನೂ ಜಾಸ್ತಿ ಇತ್ತು ಅಂದರೆ ಜಾಸ್ತಿ ನೀರಿಗೆ ಹಾಕೊಳ್ಳಿ. ನಾನು ಸ್ವಲ್ಪ ಇದ್ದಿದ್ದರಿಂದ ಹತ್ತು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದನ್ನು ಲಿಕ್ವಿಡ್ನ ಹಾಕ್ಕೊಂಡು ಎಲ್ಲ ಗಿಡಗಳು ನೆನ್ನೆ ಎಲ್ಲ ಲೂಸ್ ಮಾಡಿದ್ದು ತೋರಿಸಿದ್ದೆ ಅಲ್ವಾ, ಎಲ್ಲ ಲೂಸ್ ಮಾಡ್ಕೊಂಡಿದ್ದೆ ಮಣ್ಣೆಲ್ಲ. ಇವಾಗ ಹಾಕ್ತಾಯಿದ್ದೀನಿ ಎಲ್ಲ ಗಿಡಕ್ಕೂ ಒಂದೊಂದು ಜಗ್ಗ ಹಾಕ್ತಾಯಿದ್ದೀನಿ. ನಮ್ಮದು ನೆಲದಲ್ಲಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಆದರೂ ಅದು ಏನೂ ಆಗೋದಿಲ್ಲ. ನಾನು ಒಂದೊಂದು ಜಗ್ಗಿ ಹಾಕ್ತಾಯಿದ್ದೀನಿ ಎಲ್ಲದಕ್ಕೂ ಆಗಲಿ ಅಂದ್ಬಿಟ್ಟು. ಸೇವಂತಿಗೆ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ, ತರಕಾರಿ ಗಿಡಕ್ಕೆ ಎಲ್ಲ ಹಾಕ್ತಾಯಿದ್ದೀನಿ ನಾನು ಅದನ್ನು.
ನಿನ್ನೆ ಹಾರ್ವೆಸ್ಟಿಂಗ್ ವಿಡಿಯೋ ಹಾಕಿದ್ದೆ, ಯಾರಾದರೂ ನೋಡಿಲ್ಲ ಅನ್ನೋರು ಹೋಗಿ ನೋಡಿ.
ಬೆಟ್ಟದ ನೆಲ್ಲಿಕಾಯಲ್ಲಿ ಮೆಗ್ನೀಷಿಯಮ್ ಇದೆ, ಅದರಿಂದ ಗಿಡಗಳು ಚೆನ್ನಾಗಿ ಬೆಳೀತವೆ, ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದನ್ನು ತರಕಾರಿ ಗಿಡಗಳಿಗೂ ಹಾಕ್ಬೋದು, ಹೂವಿನ ಗಿಡಗಳು ಹಾಕ್ಬೋದು. ನಾನು ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆಲ್ಲ ಹಾಕ್ತಾಯಿದ್ದೀನಿ. ಇದರಿಂದ ರೋಗಗಳು ಬರೋಲ್ಲ, ಫಂಗಸ್ ಆಗೋದಿಲ್ಲ, ಮಿಲಿಬಗ್ಸ್ ಆಗೋದಿಲ್ಲ ಇದನ್ನು ಹಾಕೋದ್ರಿಂದ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.